ಈ ಸಣ್ಣ ಅಂಗಡಿ ಒಳಗೆ ಹೆಣ್ಮಕ್ಳಿಗೆ ಬೇಕಾಗಿರುವಂತ ಎಲ್ಲಾ ಫ್ಯಾನ್ಸಿ ಐಟಮ್ಗಳು ಇಷ್ಟೆಲ್ಲ ಸಿಗ್ತಾವ ಅಂತೇಳಿ ಅನ್ಕೊಂಡಿದ್ದಿಲ್ಲ ನೋಡ್ರಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೆಂಕಿ ಮಾತನಾಡ್ತಾ ಇದ್ದೇನೆ. ಹೆಂಗದಾರ ಎಲ್ಲರೂ? ಎಲ್ಲರೂ ಮಸ್ತ್ ಅದಾರ ಅಂತ ಅನ್ಕೋತೀನಿ. ನಾವ್ ಇವತ್ತು ಹೊಂಟಿದೀವಿ ನಮ್ಮ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಸೋಮವಾರ ಪೇಟೆಯಲ್ಲಿರುವಂತಹ ಆರಾಧ್ಯ ಫ್ಯಾನ್ಸಿ ಅಂಡ್ ಜನರಲ್ ಸ್ಟೋರ್ಸ್ ರೀ. ಈ ಅಂಗಡಿಯ ಮಾಲೀಕರಾದಂತ ಶ್ವೇತಾ ಸಂಜಯ್ ಕುಂಚನೂರ್ ಅವರು ಸುಮಾರು 5 ತಿಂಗಳಿಂದ ಈ ಅಂಗಡಿಯನ್ನ ನಡ್ಸ್ಕೊಂತ ಬರಾಕತ್ತಾರಿ. ಇನ್ನೇನು ರಕ್ಷಾ ಬಂಧನ ಹಬ್ಬ ಬಂದ ಬಿಡ್ತ್ರಿ. ಇವರ ಅಂಗಡಿಯಲ್ಲಿ ಸುಮಾರು 5 ರೂಪಾಯಿಯಿಂದ 100 ರೂಪಾಯಿವರೆಗಿನ ಫ್ಯಾನ್ಸಿ ನ್ಯೂ ಟೈಪ್ ರಾಖಿಗಳು ಸಿಗ್ತಾವ್ರಿ. ಇದಷ್ಟೇ ಅಲ್ಲದೆ ಸಣ್ಣ ಮಕ್ಕಳಿಗೆ ಬೇಕಾಗಿರುವಂತಹ ಲೈಟಿಂಗ್ಸ್ ರಾಖಿ, ಗೊಂಬೆಗಳ ರಾಖಿಗಳು ಕೂಡ ಇವರಲ್ಲಿ ಅವೈಲೇಬಲ್ ಅದಾವ್ರಿ. ಇದಷ್ಟೇ ಅಲ್ಲದೆ ಮದುವೆಗೆ ಬೇಕಾಗಿರುವಂತಹ ಎಲ್ಲ ತರನಾದ ಐಟಮ್ಸ್ ಗಳು, ಅಂದ್ರೆ ಆಭರಣಗಳು ಕೂಡ ಇವರಲ್ಲಿ ಸಿಗ್ತಾವ. ಇವರ ಅಂಗಡಿಯಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರ 1 ಗ್ರಾಮಗಳ ಆಭರಣಗಳು, ನೆಕ್ಲೆಸ್ಗಳು, ಮುತ್ತಿನ ಹಾರ ಹಾಗೂ ಫ್ಯಾನ್ಸಿ ಬಳೆಗಳು ಕೂಡ ಸಿಗ್ತಾವ. ಇದಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳಿಗೆ ಕಿವಿಯೋಲೆಗಳು, ಟಾಪ್ಸ್, ಜುಮ್ಕಿ, ಫ್ಯಾನ್ಸಿ ಇಯರಿಂಗ್ಸ್ ಮತ್ತು ಮಾಂಗಲ್ಯ ಚೈನುಗಳು, ತಾಳಿ ಚೈನುಗಳು, ಕಾಲಿನ ಚೈನುಗಳು, ಕಾಲಿನ ಗೆಜ್ಜೆಗಳು ಕೂಡ ಸಿಗ್ತಾವ್ರಿ. ಇದಷ್ಟೇ ಅಲ್ಲದೆ ಮನೆ ಉದ್ಘಾಟನೆ, ಮದುವೆ ಕಾರ್ಯಕ್ರಮ, ಸೀಮಂತ ಕಾರ್ಯಕ್ರಮ, ಇನ್ನಿತರ ಶುಭ ಸಮಾರಂಭಕ್ಕೆ ಹೋಗಲು ಅಟ್ರಾಕ್ಟಿವ್ ಗಿಫ್ಟ್ ವಸ್ತುಗಳು ಕೂಡ ಇವರಲ್ಲಿ ಸಿಗ್ತಾವ್ರಿ. ಮತ್ತು ನಿಮ್ಮ ಮಕ್ಕಳ ಗ್ಯಾದರಿಂಗ್ ಕಾರ್ಯಕ್ರಮಕ್ಕೆ ಬೇಕಾಗಿರುವಂತಹ ರಾಧಾಕೃಷ್ಣ ಉಡುಪುಗಳು, ಅಕ್ಕ ಮಹಾದೇವಿಯ ಉಡುಪುಗಳು, ಬಸವಣ್ಣನವರ ಉಡುಪುಗಳು ಬಾಡಿಗೆಗೆ ಹಾಗೂ ಸ್ವಂತಕ್ಕೆ ತೆಗೆದುಕೊಂಡು ಕೂಡ ಹೋಗಬಹುದ್ರಿ. ಮತ್ತು ನಿಮ್ಮ ಮಕ್ಕಳ ಭರತನಾಟ್ಯ ಕಾರ್ಯಕ್ರಮಕ್ಕೆ ಬೇಕಾಗಿರುವಂತಹ ಉಡುಪುಗಳು ಹಾಗೂ ಜ್ಯುವೆಲರಿಗಳು ಕೂಡ ಇವರಲ್ಲಿ ಸಿಗ್ತಾವ್ರಿ. ಮತ್ತು ಪ್ರೀ ವೆಡ್ಡಿಂಗ್ ಶೂಟ್ ಗೆ ಬೇಕಾಗಿರುವಂತಹ ಉಡುಪುಗಳು ಕೂಡ ಇವರಲ್ಲಿ ಸಿಗ್ತಾವ್ರಿ. ಇದಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಫ್ಯಾನ್ಸಿ ಬ್ಯಾಗ್ಸ್ ಗಳು ಹಾಗೂ ಹ್ಯಾಂಡ್ ವಸ್ತುಗಳು ಕೂಡ ಇವರಲ್ಲಿ ಅವೈಲೇಬಲ್ ಅದಾವ್ರಿ. ಇದಷ್ಟೇ ಅಲ್ಲದೆ ಹೇರ್ ಆಕ್ಸೆಸರೀಸ್ ನಲ್ಲಿ ತುರುಬಿನ ಬನ್ಸ್, ಹೂವಿನ ಜಡೆಗಳು ಮತ್ತು ವಿಗ್ಸ್ ಗಳು ಕೂಡ ಇವರಲ್ಲಿ ಸಿಗ್ತಾವ್ರಿ. ಹಾಗೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಿಸಿದಂತೆ ದೇವರ ಮುಖವಾಡಗಳು ಹಾಗೂ ದೇವರಿಗೆ ಸಂಬಂಧಿಸಿದಂತ ಎಲ್ಲ ವಸ್ತುಗಳು ಕೂಡ ಇವರಲ್ಲಿ ಸಿಗ್ತಾವ್ರಿ. ಇದಷ್ಟೇ ಅಲ್ಲದೆ ಸ್ವತಂತ್ರೋತ್ಸವದ ಕಾರ್ಯಕ್ರಮಕ್ಕೆ ಬೇಕಾಗಿರುವಂತಹ ಎಲ್ಲ ತರನಾದ ವಸ್ತುಗಳು, ಹಾಗೆ ಗಣೇಶ ಚತುರ್ಥಿ ಹಬ್ಬಕ್ಕೆ ಅಂದು ಬೇಕಾಗಿರುವಂತಹ ಎಲ್ಲ ತರನಾದ ಹಾರಗಳು ಕೂಡ ಇವರಲ್ಲಿ ಸಿಗ್ತಾವ್ರಿ. ಹಾಗೆ ಪಿಕಾಕ್ ಬಾಲ್ ಮಾಡಲು ಬೇಕಾಗಿರುವಂತಹ ಎಲ್ಲ ತರನಾದ ಸಾಮಗ್ರಿಗಳು ಕೂಡ ಇವರಲ್ಲಿ ಅವೈಲೇಬಲ್ ಅದಾವ್ರಿ. ಹಾಗೆ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಕಿವಿ ಓಲೆಗಳು, ಡಾಗಿನ್ಗಳು ಹಾಗೂ ಬಂಗಾರದ ವಸ್ತುಗಳು, ಒಂದೊಳ್ಳೆ ಕಂಪನಿಯ ನೇಲ್ ಪಾಲಿಶ್ಗಳು ಹಾಗೂ ಕೈ ಉಂಗುರಗಳು ಸಿಗ್ತಾವ್ರಿ. ಇಷ್ಟೆಲ್ಲ ಅಟ್ರಾಕ್ಟಿವ್ ವಸ್ತುಗಳು ಒಂದೇ ಅಂಗಡಿ ಒಳಗೆ ಸಿಗ್ತಾವ ಅನ್ನೋದ್ರ ನಮಗ್ ನಂಬಕ್ ಆಗವಲ್ತ್ರಿ. ಆದ್ರೆ ಇದು ನಿಜ ರೀ. ನಿಮಗೂ ಕೂಡ ಒಂದೊಳ್ಳೆ ಬೆಲೆಯಲ್ಲಿ ಒಂದೊಳ್ಳೆ ವಸ್ತುಗಳು ಬೇಕಾಗಿದ್ದರೆ ಈ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತು ಇವರ ಅಂಗಡಿಗೆ ಒಮ್ಮೆ ವಿಸಿಟ್ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು.